ಚಿಂತಾಮಣಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಅಧ್ಯಕ್ಷರಾಗಿ ಅರ್ಜುನ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಬಿ ದ್ಯಾವಪ್ಪ ಆಯ್ಕೆ. ಚಿಂತಾಮಣಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಅರ್ಜುನ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಬಿ ದೇವಪ್ಪ ಅವರು ಆಯ್ಕೆಯಾಗಿದ್ದಾರೆ. ಚಿಂತಾಮಣಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಸೋಮವಾರ ಚುನಾವಣೆ ನಡೆದಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಬಿ ದೇವಪ್ಪ, ಅರ್ಜುನ್ ಹಾಗೂ ಕೃಷ್ಣಮೂರ್ತಿರವರು ನಾಮಪತ್ರ ಸಲ್ಲಿಸಿದ್ದು, ಬಿ ದೇವಪ್ಪ ತಮ್ಮ ನಾಮಪತ್ರವನ್ನು ವಾಪಸ್ಸು ಪಡೆದಿದ್ದರಿಂದ ಚುನಾವಣಾ ಕಣದಲ್ಲಿ ಅರ್ಜುನ್ ಹಾಗೂ ಕೃಷ್ಣಮೂರ್ತಿರವರು ಉಳಿದು, ಚುನಾವಣೆಯಲ್ಲಿ ಅರ್ಜುನ್ ಅವರಿಗೆ 11 ಮತಗಳು ಹಾಗೂ ಕೃಷ್ಣಮೂರ್ತಿ ಅವರಿಗೆ 3 ಮತಗಳು ಬಿದ್ದಿದ್ದು, 11 ಮತಗಳನ್ನು ಪಡೆದ ಅರ್ಜುನ್ ರವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಚುನಾವಣಾ ಅಧಿಕಾರಿ ಸೋಸು ನಾಗೇಂದ್ರರವರು ಆದೇಶ ಮಾಡಿದ್ದಾರೆ. ಇನ್ನು ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಬಿ ದ್ಯಾವಪ್ಪ, ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಗತಿ ಶ್ರೀನಿವಾಸ್, ಕಾರ್ಯದರ್ಶಿ ಸ್ಥಾನಕ್ಕೆ ವಾಸುದೇವ್ ಹಾಗೂ ಖಜಾಂಚಿ ಸ್ಥಾನಕ್ಕೆ ನಾಯೇಂದ್ರಹಳ್ಳಿ ವೆಂಕಟೇಶ್ ರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಬಿ ದ್ಯಾವಪ್ಪ, ಉಪಾಧ್ಯಕ್ಷರನ್ನಾಗಿ ಕಾಗತಿ ಶ್ರೀನಿವಾಸ್, ಕಾರ್ಯದರ್ಶಿಯನ್ನಾಗಿ ವಾಸುದೇವ್ ಹಾಗೂ ಖಜಾಂಚಿಯನ್ನಾಗಿ ವೆಂಕಟೇಶ್ ರವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಆದೇಶ ಮಾಡಿದ್ದಾರೆ. ಇನ್ನು ಕಾರ್ಯಕಾರಿ ಸಮಿತಿ ಸದಸ್ಯರನ್ನಾಗಿ ನಟರಾಜ್, ನೂರುಲ್ಲಾ, ಸುರೇಶ್, ಕೃಷ್ಣಮೂರ್ತಿ, ರವಿಪ್ರಕಾಶ್, ಆರ್ ಮಂಜುನಾಥ್, ನಾರಾಯಣಮೂರ್ತಿ ರವರುಗಳನ್ನು ಆಯ್ಕೆ ಮಾಡಿದ್ದಾರೆ. ಈ ಚುನಾವಣಾ ಕಾರ್ಯದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ರವಿಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾಗತಿ ನಾಗರಾಜಪ್ಪ, ಜಿಲ್ಲಾ ಉಪಾಧ್ಯಕ್ಷ ರಾಧಾಕೃಷ್ಣ, ಕಾರ್ಯಕಾರಿ ಸಮಿತಿ ಸದಸ್ಯರಾದ ರವಿಕುಮಾರ್, ಜಿಲಾನಿ, ಚಂದ್ರೇಗೌಡ ಸೇರಿದಂತೆ ಮತ್ತಿತರರು ಭಾಗವಹಿಸಿ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಸೇರಿದಂತೆ ಎಲ್ಲಾ ಪದಾಧಿಕಾರಿಗಳನ್ನು ಅಭಿನಂದಿಸಿ ಶುಭ ಹಾರೈಸಿದ್ದಾರೆ.
ಅಫಿಷಿಯಲ್ ಆಗಿ ಪ್ರಕಟಣೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್. ಈಗ ಚುನಾವಣೆ ಅಧ್ಯಕ್ಷರು ಮತ್ತು ತಂಡಕ್ಕೆ ಚುನಾವಣೆ ಏನು ಕೇವಲ ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ನಡೆಯಿತು. ಅಧ್ಯಕ್ಷ ಸ್ಥಾನ ಬಿಟ್ಟು ಇನ್ನೆಲ್ಲ ಕೂಡ ಅವಿರೋಧವಾಗಿ ಆಯ್ಕೆಯಾಗಿದೆ. ಅರ್ಜುನ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಸರ್. ಉಪಾಧ್ಯಕ್ಷರಾಗಿ ಕೆ ಶ್ರೀನಿವಾಸ್ ಅವರು ಆಯ್ಕೆಯಾಗಿದ್ದಾರೆ. ಪ್ರಧಾನ ಕಾರ್ಯದರ್ಶಿಗಳಾಗಿ ಬಿ ದ್ಯಾವಪ್ಪರವರು, ಕಾರ್ಯದರ್ಶಿಗಳಾಗಿ CR ವಾಸುದೇವರವರು, ಖಜಾಂಚಿಗಳಾಗಿ ಎಂ ವೆಂಕಟೇಶಪ್ಪನವರು, ಇನ್ನು ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ನಟರಾಜ್ ಎನ್ ರವರು, ಕೃಷ್ಣಮೂರ್ತಿರವರು, ರವಿ ಪ್ರಕಾಶ್ ರವರು, ಆರ್ ಮಂಜುನಾಥ್ ರವರು, ನಾರಾಯಣಮೂರ್ತಿರವರು, ನೂರುಲ್ಲಾ ಕೆ ರವರು, ಸುರೇಶ್ ರವರು, ಇಷ್ಟು ಜನ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ 7 ಜನ ಆಯ್ಕೆಯಾಗಿದ್ದಾರೆ ಸರ್.
ನಾವು
ಸೊ ಮತ್ತೊಮ್ಮೆ ಶುಭವನ್ನು ಹಾರೈಸುತ್ತಾ ಈ ಸಂದರ್ಭದಲ್ಲಿ ಒಂದೆರಡು ಮಾತಾಡಬೇಕು ಅಂತಂದೇಳಿ.
ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ನಿರ್ದೇಶನದ ಮೇರೆಗೆ, ರಾಜ್ಯ ಸಮಿತಿ ಸೂಚನೆ ಮೇರೆಗೆ ಚಿಂತಾಮಣಿ ತಾಲೂಕು ಪತ್ರಕರ್ತರ ಸಂಘದ ಚುನಾವಣೆಯನ್ನು ಸುಸೂತ್ರವಾಗಿ, ಅತ್ಯಂತ ಪಾರದರ್ಶಕವಾಗಿ, ಶಿಸ್ತು ಸಂಯಮದಿಂದ ನಡೆಸಿಕೊಟ್ಟಂಥ ನಮ್ಮ ಚುನಾವಣಾಧಿಕಾರಿಗಳಾಗಿರ್ತಕ್ಕಂಥ ಸೊಸು ನಾಗೇಂದ್ರನಾಥ್ ಅವರಿಗೆ ನಮ್ಮ ಜಿಲ್ಲಾ ಸಂಘದ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ, ಈ ಚಿಂತಾಮಣಿ ತಾಲೂಕು ಸಂಘದ ಅಧ್ಯಕ್ಷರಾಗಿ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಅರ್ಜುನ್ ಮತ್ತು ದೇವಪ್ಪ ಅವರಿಗೆ, ಇಡೀ ತಂಡಕ್ಕೆ ನಮ್ಮ ಜಿಲ್ಲಾ ಸಂಘದ ಪರವಾಗಿ ಅಧ್ಯಕ್ಷ ಹೂಮಾಲೆ ಹಾಕುವ ಮುಖಾಂತರ ಅಭಿನಂದಿಸಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತೀನಿ.
ಹೂಮಾಲೆ ಹಾಕುವ ಮುಖಾಂತರ ಅಭಿನಂದಿಸಿದಂಥ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಹೃದಯಪೂರ್ವಕಗಳು. ಚುನಾವಣೆಗಳನ್ನು ಕಾಲಕಾಲಕ್ಕೆ ನಡೆಸಬೇಕು, ಇಡೀ ಸಂಘಗಳು ಸಕ್ರಿಯವಾಗಿ ಕಾರ್ಯನಿರ್ವಹಿಸಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು ಜಿಲ್ಲಾ ಸಮಿತಿಯ ಚುನಾವಣೆ ಆಯ್ಕೆಯಾಗಿ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳ ಆಯ್ಕೆಯಾದ ನಂತರ ಇಡೀ ಎಲ್ಲ ತಾಲೂಕುಗಳಲ್ಲಿ ಚುನಾವಣೆಯನ್ನು ನಡೆಸಬೇಕು ಅಂತಕ್ಕಂಥ ಒಂದು ಏಕ ನಮ್ಮ ಜಿಲ್ಲಾ ಸಮಿತಿಯ ತೀರ್ಮಾನದಂತೆ ಇವತ್ತು ಕಡೆಯದಾಗಿ ಸೋಮವಾರ ಇವತ್ತು ಚಿಂತಾಮಣಿಯಲ್ಲಿ ಅತ್ಯಂತ ಯಶಸ್ವಿಯಾಗಿದೆ. ಮತ್ತೊಮ್ಮೆ ಇಡೀ ತಂಡಕ್ಕೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಇಡೀ ತಂಡಕ್ಕೆ ನಮ್ಮ ಜಿಲ್ಲಾ ಸಂಘದ ಪರವಾಗಿ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತಾ ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಟ್ಟಾಗಿ ನಮ್ಮ ಸಂಘದ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲರೂ ಸೌಹಾರ್ದತೆ ಮತ್ತು ಸಮನ್ವಯತೆಯಿಂದ ಕೆಲಸ ಮಾಡಬೇಕು. ನಿಮ್ಮ ಮೇಲೆ ಭಾರಿ ನಿರೀಕ್ಷೆ ಇಟ್ಕೊಂಡಿದ್ದೀವಿ ನಾವು. ಇಡೀ ಜಿಲ್ಲಾ ಸಂಘ ಇವತ್ತು ತನ್ನದೇ ಆದಂಥ ಒಂದು ಹೊಸ ಹೊಸ ಆಲೋಚನೆಗಳನ್ನು ಇಟ್ಕೊಂಡು ಸಂಘವನ್ನ ಪತ್ರಕರ್ತರ ಹಿತಕ್ಕಾಗಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳಿ ಅಧ್ಯಕ್ಷರು ಮತ್ತು ನಮ್ಮ ಇಡೀ ಜಿಲ್ಲಾ ಸಮಿತಿ ಒಂದು ನಿರ್ಣಯವನ್ನು ಕೈಗೊಳ್ತಾ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ನಮ್ಮ ಜಿಲ್ಲಾ ಸಂಘಕ್ಕೆ ಬೇಕು. ನಾವು ಕೂಡ ಅದೇ ನಿಟ್ಟಿನಲ್ಲಿ ನಿಮ್ಮ ತಾಲೂಕು ಸಂಘಕ್ಕೆ ನಮ್ಮ ಜಿಲ್ಲಾ ಸಂಘ ಇದು ಮಾಡಿ ಸಹಕಾರ ಕೊಡುತ್ತೆ. ಇವತ್ತು ಇಡೀ ಜಿಲ್ಲೆಯ ವಾಣಿಜ್ಯ ನಗರಿಯಾಗಿ ಬೆಳೆದಿರ್ತಕ್ಕಂಥ ಚಿಂತಾಮಣಿ ತನ್ನದೇ ಆದಂಥ ಇತಿಹಾಸ ಮತ್ತು ಮಹತ್ವವನ್ನು ಹೊಂದಿದೆ. ಈ ನಿಟ್ಟಿನಲ್ಲಿ ಎಲ್ಲ ಪತ್ರಕರ್ತರು ಕೂಡ ವಿಶ್ವಾಸದಿಂದ ಚುನಾವಣೆಗಳು ಬರ್ತವೆ ಹೋಗ್ತವೆ. ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೂಡ ಬಹುತೇಕ ಅಧ್ಯಕ್ಷ ಸ್ಥಾನ ಬಿಟ್ಟು ಎಲ್ಲ ತಾಲೂಕುಗಳಲ್ಲೂ ಅವಿರೋಧವಾಗಿ ಆಯ್ಕೆಯಾಗಿದೆ. ಅಧ್ಯಕ್ಷ ಸ್ಥಾನ ಮಾತ್ರ ಮತ್ತೆ ಎಲ್ಲ ತಾಲೂಕುಗಳಲ್ಲೂ ಚುನಾವಣೆ ನಡೆದಿದೆ. ಚುನಾವಣೆ ಅಂತಕ್ಕಂಥದ್ದು ಸಹಜ. ನಾವು ಮೊದಲೇ ಹೇಳಿದ್ವಿ ಅವರಿಗೆ, ಅನಿವಾರ್ಯವಾದರೆ ಮಾತ್ರ ಚುನಾವಣೆ ಮಾಡಿ, ಇದ್ದಿದ್ರೆ ಸಾಧ್ಯವಾದಷ್ಟು ಅವಿರೋಧವಾಗಿ ಆಯ್ಕೆಗೆ ಸಹಕಾರ ಕೊಡಬೇಕು ಅಂತ ಹೇಳಿದ್ವಿ. ಅನಿವಾರ್ಯ ಚುನಾವಣೆ ಆಗಿದೆ. ಸೋತವರು ಕೂಡ ಪತ್ರಕರ್ತರು, ಗೆದ್ದವರು ಕೂಡ ಪತ್ರಕರ್ತರು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಸಹಕಾರ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಗೆ ರಾಜ್ಯ ಮಟ್ಟದ ಒಂದು ಪತ್ರಕರ್ತರ ಸಮ್ಮೇಳನವನ್ನು ತರಬೇಕು ಅಂತಕ್ಕಂಥದ್ದು ಮತ್ತೆ ಜಿಲ್ಲಾ ಸಮ್ಮೇಳನವನ್ನು ಕೂಡ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನು ಇಟ್ಕೊಂಡಿದ್ವಿ. ಇದಕ್ಕೆಲ್ಲರ ಸಹಕಾರ ಬೇಕು ಅನ್ನುವ ಇದನ್ನ ಮಾಡ್ತಾ ತಾವೆಲ್ಲರೂ ಇದೇ ರೀತಿ ನಮ್ಮ ಜಿಲ್ಲಾ ಸಂಘಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳ್ತಾ, ವಿಶೇಷವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಧಾಕೃಷ್ಣನ್ ಅವರು ಮತ್ತೆ ನಮ್ಮ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ರವಿಪ್ರಕಾಶ್ ಅವರು ವಿಶೇಷವಾಗಿ ನಿಮ್ಮೊಟ್ಟಿಗೆ ಬೆಳಗ್ಗೆಯಿಂದಲೂ ಕೂಡ ಚುನಾವಣೆಯ ವೀಕ್ಷಕರಾಗಿ ನಮ್ಮ ಜಿಲ್ಲಾ ಸಮಿತಿಯ ನಿರ್ದೇಶನದ ಮೇರೆಗೆ ಆಗಮಿಸಿ ಚುನಾವಣಾ ಪ್ರಕ್ರಿಯೆಗಳನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ನಮ್ಮ ಜಿಲ್ಲಾಣಿ ಸಾಹೇಬರಿಗೆ, ಚಂದ್ರೇಗೌಡರಿಗೆ ಎಲ್ರಿಗೂ ಕೂಡ ಮತ್ತೊಮ್ಮೆ ಹೃದಯಪೂರ್ವಕವಾದ ಸ್ವಾಗತವನ್ನು, ಅಭಿನಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕೇಳಿದೆ. ಆದರೂ ಕೂಡ ನಮ್ಮ ಓಟ್ ಹಾಕ್ಸ್ಕೊಂಡಾಗಲ್ಲ. ಅರ್ಜುನ್ ಗೆದ್ದಿದ್ದಾರೆ. ಅರ್ಜುನ್ ಗೆದ್ದಿರೋದ್ರಿಂದ ಸಂಘನ ಅಭಿವೃದ್ಧಿ ಪಡಿಸಲಿ, ನಮ್ಮ ಪೂರ್ತಿ ಬೆಂಬಲ ಅವ್ರಿಗಿರುತ್ತೆ. ಎಲ್ಲದರಲ್ಲೂ ಕೂಡ ಯಾರು ಕೂಡ ಅವರೆಲ್ಲರನ್ನೂ ವಿಶ್ವಾಸ ತಗೊಂಡು ಸಂಘನ ಅಭಿವೃದ್ಧಿ ನಡೆಸ್ಕೊಂಡು ಹೋಗ್ತಾರೆ ಅಂತ ನಂಬಿದ್ದೀನಿ.
ಪ್ರತ್ಯಕ್ಷ ಪರೋಕ್ಷವಾಗಿ ಯಾರು ಸಪೋರ್ಟ್ ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು. ನಾನು ಸಂಘವನ್ನು ಈ ರೀತಿ ಕಟ್ಟಿದ್ದಾರೆ, ಅದನ್ನು ಮುನ್ನಡೆಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡ್ತೀನಿ. ಹಿಂದೆ ನಮಗಿಂತ ಸೀನಿಯರ್ಸ್ ಯಾರಿದ್ದಾರೆ, ಎಲ್ಲರೂ ನಂಗೆ ಸಹಕಾರ ಕೊಡಲಿ.
ನಾನು ಸಹಕಾರ ಕೊಡ್ತೀನಿ. ಅವರು ಯಾವ ದಾರಿಯಲ್ಲಿ ಹೋಗಿದ್ದಾರೆ ಅದೇ ದಾರಿಯಲ್ಲಿ ನಾನು ಹೋಗೋಕ್ಕೆ ಪ್ರಯತ್ನ ಮಾಡ್ತೀನಿ. ಎಲ್ಲರ ಸಹಕಾರದೊಂದಿಗೆ ಸಂಘವನ್ನು ಮುನ್ನಡೆಸ್ಕೊಡಿ.
ಕೂಡ ಚುನಾವಣೆಯನ್ನು ಘೋಷಣೆ ಮಾಡಿದ್ವಿ. ಇದು ಕೊನೆಯ ಹಂತ ಚಿಂತಾಮಣಿಯನ್ನು ಇಟ್ಕೊಂಡಿದ್ದೀವಿ. ಸೊ ಈ ಒಂದು ಚುನಾವಣೆಯನ್ನ 5 ದಿನಗಳಲ್ಲೂ ಕೂಡ ಯಶಸ್ವಿಯಾಗಿ ನಿರ್ವಹಿಸಿದಂಥ ನಮ್ಮ ಚುನಾವಣಾಧಿಕಾರಿಗಳಾದಂಥ ಸೋಸು ನಾಗೇಂದ್ರನಾಥ್ ಸರ್ ಅವರೇ ಹಾಗೂ ಅವರ ಶ್ರೀಮತಿ ಅವರು ಸಹಾಯಕ ಚುನಾವಣಾಧಿಕಾರಿಗಳು,
ಸರ್, ಒಂದು ಸೆಕೆಂಡ್ ಕ್ಷಮಿಸಿ.
ಇವರೊಟ್ಟಿಗೆ ಒಂದಷ್ಟು ಚುನಾವಣೆ ಕಾರ್ಯದಲ್ಲಿ ಮಾಡಿ ತುಂಬ ಯಶಸ್ವಿಯಾಗಿ ಮಾಡಿದ್ದಾರೆ. ಇಡೀ ಜಿಲ್ಲೆಯ ಎಲ್ಲ ತಾಲೂಕು ಸಂಘಗಳಿಗೂ ಕೂಡ ನಾವು ಆಭಾರಿಯಾಗಿದ್ದೀವಿ. ಒಂದೇ ರವಿಯಣ್ಣವರು ಪ್ರಸ್ತಾಪ ಮಾಡ್ತಿದ್ದಂಗೆ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕು ಸಂಘಗಳ ಅಧಿಕಾರ ಅವಧಿ ಫೆಬ್ರವರಿ ತನಕ ಕೂಡ ಇತ್ತು. ಸೊ ನಾವು ಒಂದಷ್ಟು ಮನವಿ ಮಾಡ್ಕೊಂಡ್ವಿ ಎಲ್ಲ ಸಂಘಗಳಲ್ಲೂ ಕೂಡ. ಇಡೀ ರಾಜ್ಯಾದ್ಯಂತ ಏಕಕಾಲದಲ್ಲಿ ಚುನಾವಣೆಗಳು ನಡೀತಿದೆ. ಸೊ ನಮ್ಮ ಜಿಲ್ಲೆಯಲ್ಲೂ ಕೂಡ ನಾವು ಯಾಕೆ ಅದನ್ನು ಮುಂದುವರಿಸಬಾರ್ದು, ಒಂದು ಹೊಸ ಒಂದು ಮುನ್ನುಡಿ ಬರೆಯೋಣ. ಇಡೀ ಕಂಟಿನ್ಯೂ ಆಗಿ 18, 19, 21, 22 ಕೊನೆಯದಾಗಿ ಚಿಂತಾಮಣಿ ಇಟ್ಕೊಂಡಿದ್ವಿ. ಸೊ 5 ದಿನಗಳಲ್ಲೂ ಕೂಡ ತುಂಬ ಯಶಸ್ವಿಯಾಗಿ ಚುನಾವಣೆ ನಡೆದಿದೆ. ಎಲ್ಲ ತಾಲೂಕಿನ ಸಂಘಗಳು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಚಿಂತಾಮಣಿ ತಾಲೂಕು ಸಂಘಕ್ಕೂ ಕೂಡ ನಾವು ಆಭಾರಿಯಾಗಿದ್ದೀವಿ. ಸೊ ಅವಧಿಗಿಂತ ಮುಂಚೆ ಒಂದೆರಡು ತಿಂಗಳು ಅವಧಿಗಿಂತ ಮುಂಚೆ ಕೂಡ ನಡೆಯೋಣ, ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ರೆ ನಾವು ಕೈ ಜೋಡಿಸ್ತೀವಿ ಅಂತ ಇಡೀ ಜಿಲ್ಲೆ ಎಲ್ಲ ತಾಲೂಕು ಸಂಘಗಳು ಮಾಡಿದ್ರೆ ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳು. ಸೊ ಎಲ್ಲ ತಾಲೂಕುಗಳಲ್ಲೂ ಅಂದರೆ ಬಾಗೇಪಲ್ಲಿಯ ಇಡೀ ಸಂಘ ಅವಿರೋಧ ಆಯ್ಕೆ ಆಯಿತು. ಉಳಿದಂತೆ 4 ತಾಲೂಕುಗಳಲ್ಲೂ ಕೂಡ ಅಧ್ಯಕ್ಷ ಸ್ಥಾನ ಬಿಟ್ಟರೆ ಉಳಿದ ಎಲ್ಲ ಸ್ಥಾನಗಳಲ್ಲೂ ಕೂಡ ಅವಿರೋಧ ಆಯ್ಕೆ ಆಗಿದೆ. ಚಿಂತಾಮಣಿ ಕೂಡ ಅದೇ ಆಗಿದೆ. ಸೊ ನಮ್ಮ ಒಂದು ಆಶಯ ಕೂಡ ಈಡೇರಿದೆ. ಅಧ್ಯಕ್ಷ ಚುನಾವಣೆ ಆದ ಬಳಿಕ ಎಲ್ಲ ಸಂಘಗಳಲ್ಲೂ ಕೂಡ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ನಾವೆಲ್ಲ ಒಂದೇ ಅನ್ನೋ ನಿಟ್ಟಿನಲ್ಲಿ ಸಂದೇಶಗಳನ್ನ ಕೊಟ್ಟಿದ್ದಾರೆ. ಇವತ್ತು ಚಿಂತಾಮಣಿ ತಾಲೂಕಿನಲ್ಲೂ ಕೂಡ ಅನಿವಾರ್ಯವಾಗಿ ಒಂದು ಸ್ಥಾನಕ್ಕೆ ನಮ್ಮ ಅಧ್ಯಕ್ಷರಾಗಿ ಅರ್ಜುನಣ್ಣ ಆಯ್ಕೆಯಾಗಿದೆ, ಅವರಿಗೆ ಧನ್ಯವಾದಗಳು. ಜನರಲ್ ಸೆಕ್ರೆಟರಿಯಾಗಿ ದೇವಣ್ಣ ಅವರು, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಅವರು, ಕಾರ್ಯದರ್ಶಿಯಾಗಿ ವಾಸುದೇವ್ ಅವರು, ಖಜಾಂಚಿಯಾಗಿ ನಮ್ಮ ವೆಂಕಟೇಶ್ ಅಣ್ಣವರು, ಕಾರ್ಯಕಾರಿ ಸಮಿತಿ ಸದಸ್ಯರು ಮಂಜಣ್ಣ ಅವರು, ನೂರುಲ್ಲಾ ಸರ್ ಅವರು, ಇನ್ನೂ ಒಂದು ಸುರೇಶ್ ನಾರಾಯಣಮೂರ್ತಿ ಅವರು ಹಾಗೂ ನಮ್ಮ ಜೊತೆ ರವಿ ಪ್ರಕಾಶ್ ಸರ್ ಕೂಡ ತಂಡದಲ್ಲಿದ್ದಾರೆ. ಸೊ ಹೊಸದಾಗಿ ಏನು ಅವರು ಕೂಡ ನಮ್ಮ ಕೃಷ್ಣಮೂರ್ತಿ ಅಣ್ಣವರು ಕೂಡ ಈ ಸದ್ಯ ಅಂದರೆ ಅವರು ಹಿರಿಯ ಸದಸ್ಯರು. ಸೊ ಚುನಾವಣೆ ಸಹಜ, ಅವರೇ ಹೇಳಿದ್ರು ನಾನು ಕೂಡ ಸಹಕಾರವನ್ನು ಕೊಡ್ತೀನಿ ಈ ಸಂಘ ಅಭಿವೃದ್ಧಿ ಆಗಲಿ ಅಂತ. ಸೊ ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು ಸರ್. ಈ ರೀತಿಯಾದಂಥ ಒಂದು ಮನಸ್ಥಿತಿ ನಮ್ಮ ಪತ್ರಕರ್ತರಲ್ಲಿ ಮೂಡಿದಾಗ ಒಂದು ಸಂಘವನ್ನು ಸುಸೂತ್ರವಾಗಿ ಮುಂದೆ ಅಭಿವೃದ್ಧಿ ನಿಟ್ಟಿನಲ್ಲಿ ಕೊಂಡೊಯ್ಬೋದು. ಆ ನಿಟ್ಟಿನಲ್ಲಿ ಚಿಂತಾಮಣಿ ಸಂಘದವರೆಲ್ಲ ಒಗ್ಗಟ್ಟಾಗಿದ್ದಾರೆ. ಅರ್ಜುನ ಅಣ್ಣವರಿಗೆ ನಾವು, ಅವರು ಕೂಡ ನಮ್ಮ ಜಿಲ್ಲಾ ಸಂಘದಲ್ಲಿ ಕಾರ್ಯದರ್ಶಿ ಆಗಿದ್ದರು. ಸೊ ನಮ್ಮೊಟ್ಟಿಗೆ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಅಲ್ಲೂ ಅವ್ರಿಗೂ ಅನುಭವ ಇದೆ. ಅವರು ಹಿರಿಯರಾದಂಥ ರಾಧಾಕೃಷ್ಣಣ್ಣ ಏನಿದ್ದಾರೆ ಈ ಸಂಘವನ್ನು ಸಾಕಷ್ಟು ವರ್ಷಗಳಿಂದ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಒಂದಷ್ಟು ಅಭಿವೃದ್ಧಿ ನಿಟ್ಟಿನಲ್ಲಿ ಕೆಲಸ ಕೂಡ ಮಾಡಿದ್ದಾರೆ. ಅವರ ಒಂದು ಮಾರ್ಗದರ್ಶನ ನಮ್ಮ ರವಿ ಪ್ರಕಾಶ್ ಸರ್ ಕೂಡ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾಗಿದ್ದಾರೆ ರವಿಯಣ್ಣವರು, ಹಿರಿಯರು ಎಲ್ಲ, ನಮ್ಮ ದೇವಣ್ಣವರಾಗಿರ್ಬೋದು, ಎಲ್ಲ ಕೂಡ ಒಂದು ಅನುಭವಿ ಮಂಜಣ್ಣವರಾಗಿರ್ಬೋದು, ನಮ್ಮ ವೆಂಕಟೇಶ್ವರ ಅನುಭವಸ್ಥರಿದ್ದಾರೆ. ನೀವೆಲ್ಲ ಸಮಾನ ಮನಸ್ಕರಿದ್ದೀರಾ. ಸೊ ಚುನಾವಣೆ ಈಗ ನಮ್ದಲ್ಲೂ ನಾವೊಂದು ತಂಡದಲ್ಲಿದ್ವಿ, ನಾಗರಾಜಣ್ಣ ಕೂಡ ಒಂದು ತಂಡದಲ್ಲಿದ್ದರು. ಅದು ಚುನಾವಣಾ ಕಾಲಕ್ಕೆ ಮಾತ್ರ ಸೀಮಿತವಾಗಿರಬೇಕು. ಚುನಾವಣೆ ಮುಗಿದ ಮೇಲೆ ನಮ್ಮ ದೃಷ್ಟಿ, ನಮ್ಮ ಆಲೋಚನೆ ಸಂಘದ ಅಭಿವೃದ್ಧಿ ಮಾಡಬೇಕು, ಪತ್ರಕರ್ತರಿಗೆ ಏನೆಲ್ಲ ಸೌಲಭ್ಯಗಳು ಕೊಡಿಸ್ಬೇಕು, ನಮ್ಮ ಸಂಘದಿಂದ ಏನೇನೆಲ್ಲ ಅವಕಾಶಗಳು ಕೊಡಿಸ್ಬೇಕು, ನಮ್ಮ ಸಂಘಗಳು ಪತ್ರಕರ್ತರಿಗೆ ಕಾರ್ಯಾಗಾರಗಳು ಮಾಡಬೇಕು, ಹೊಸ ಹೊಸ ಆಲೋಚನೆಗಳು ಮಾಡೋದ್ರಲ್ಲಿ ಮಾತ್ರ ನಮ್ಮ ಮನಸ್ಥಿತಿಗಳನ್ನ ರೂಢಿಸ್ಕೊಂಡು ನಾವು ಮುಂದುವರಿಬೇಕು. ಈ ನಿಟ್ಟಿನಲ್ಲಿ ಈ ನೂತನವಾಗಿ ಆಯ್ಕೆಯಾಗಿರುವಂಥ ತಂಡ ಆ ಕೆಲಸಗಳನ್ನ ಮಾಡುತ್ತೆ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಚಿಂತಾಮಣಿ ತಾಲೂಕು ಸಂಘ ಅಂತಂದ್ರೆ ಸರ್, ಇಡೀ ಜಿಲ್ಲಾ ಸಂಘಕ್ಕೆ ಒಂದು ಮಾದರಿಯಾಗಿತ್ತು. ಜೊತೆಗೆ ಏನೇ ಕಾರ್ಯಕ್ರಮಗಳು ಮಾಡಿದಾಗ ಮುಂದೆ ನಿಂತ್ಕೊಂಡು ಬಂದು ಸಹಕಾರ ಕೊಡ್ತಿದ್ರು. ಈಗ ನಂದಿ ಬೆಟ್ಟದಲ್ಲಿ ಕಾರ್ಯಕಾರಿ ಸಮಿತಿ ನಡೆದಂಥ ಸಂದರ್ಭದಲ್ಲಿ ಇಲ್ಲಿಂದ ಚಿಂತಾಮಣಿ ನೀವು ಕೂಡ ಇದ್ರಿ. ಸೊ ಚಿಂತಾಮಣಿ ತಾಲೂಕು ಸಂಘ ಕೂಡ ಒಂದಷ್ಟು ಮೈನ್ ಸ್ಟ್ರೀಮಲ್ಲಿ ಮುಂದೆ ನಿಂತ್ಕೊಂಡು ನಮ್ಮ ಜಿಲ್ಲಾ ಸಂಘಕ್ಕೆ ಬೆನ್ನೆಲುಬಾಗಿ ನಿಂತು ನೀವೆಲ್ಲ ಕೆಲಸ ಮಾಡಿಕೊಟ್ಟಿದ್ದೀರಾ. ಅದೇ ನಿಟ್ಟಿನಲ್ಲಿ ಈಗ ಆಯ್ಕೆಯಾಗಿರುವಂಥ ತಂಡ ಕೂಡ ಪ್ರೋಗ್ರೆಸಿವ್ ಆಗಿ ಒಂದಷ್ಟು ಹೊಸ ಹೊಸ ಆಲೋಚನೆಗಳನ್ನ ಮಾಡಿಕೊಂಡು ನೀವು ನಮ್ಮ ಜಿಲ್ಲಾ ಸಂಘಕ್ಕೆ ಅಷ್ಟೇ ಸಹಕಾರ ಕೊಡಿ. ನಾವು ಕೂಡ ಚಿಂತಾಮಣಿ ತಾಲೂಕು ಸಂಘಕ್ಕೆ ನಮ್ಮ ಜಿಲ್ಲಾ ಸಂಘದಿಂದ ಏನೆಲ್ಲ ಸಹಕಾರ ಬೇಕು ಅದನ್ನು ಕೊಡ್ತೀವಿ. ಸೊ ಒಂದು ಒಳ್ಳೆಯ ತಂಡ ಆಯ್ಕೆಯಾಗಿದ್ದಾರ, ಒಂದು ಸಮತೋಲನವಾಗಿ ಕಾಪಾಡ್ಕೊಂಡಿದ್ದೀರಾ, ಒಳ್ಳೆ ಒಳ್ಳೆಯ ಅನುಭವಸ್ಥರು ಇದ್ದೀರಾ. ಸೊ ಈ ನಿಟ್ಟಿನಲ್ಲಿ ಚಿಂತಾಮಣಿ ಸಂಘ ಒಂದು ಒಗ್ಗಟ್ಟಿನ ಒಂದು ಮಂತ್ರವನ್ನ ಜಪಿಸಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವೆಲ್ಲರೂ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಏನು ಅರ್ಹವಾಗಿ ಯಾರು ನಿಜವಾಗ್ಲೂ ಕೆಲಸ ಮಾಡ್ತಾ ಇದ್ದಾರೋ ಅಂತ ಪತ್ರಕರ್ತರನ್ನ ಗುರುತಿಸುವಂತ ಕೆಲಸ ಮಾಡಿ. ಸೊ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆ ಮಾಡಿ. ನಿಮ್ಮೆಲ್ಲ ಸಹಕಾರ ನಮಗೂ ಬೇಕಾಗುತ್ತೆ, ನಮ್ಮ ಜಿಲ್ಲಾ ಸಂಘದ ಸಹಕಾರ ನಿಮಗೂ ಕೊಡ್ತೀವಿ. ಸೊ ಈ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಿ ಅಂತ ಹೇಳ್ತೀವಿ. ಜೊತೆಗೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಉಪಾಧ್ಯಕ್ಷರು ರಾಧಾಕೃಷ್ಣಣ್ಣ ಅವರು ಇದ್ದಾರೆ, ರವಿಯಣ್ಣ ಅವರು ಇದ್ದಾರೆ. ವಿಶೇಷವಾಗಿ ನಾನು ಜಿಲಾನಿ ಅಣ್ಣ ಮತ್ತೆ ಚಂದ್ರೇಗೌಡ ಸರ್ಗೆ ತುಂಬಾ ಆಭಾರಿಯಾಗಿರ್ತೀವಿ. ಅವರು ಒಂದು 3 ತಾಲೂಕುಗಳಲ್ಲಿ ತುಂಬಾ ಯಶಸ್ವಿಯಾಗಿ ಕೆಲಸವನ್ನು ಮಾಡಿದ್ದಾರೆ. ಒಂದು ಮನವೊಲಿಸುವಂತ ಕೆಲಸದಲ್ಲೂ ಇದ್ದಾರೆ. ವಿಶೇಷವಾಗಿ ನಮ್ಮ ಚುನಾವಣಾಧಿಕಾರಿಗಳು ನಾವು ಆಭಾರಿಯಾಗಿರ್ತೀವಿ. ಅವರು ಚುನಾವಣಾಧಿಕಾರಿ ಕೆಲಸ ಮಾತ್ರ ಮಾಡಲಿಲ್ಲ ಸರ್, ಅವರು ಒಂದು ಪತ್ರಕರ್ತರಾಗಿ ಸಂಘಗಳಲ್ಲಿ ಪ್ರತಿ ತಾಲೂಕು ಸಂಘದಲ್ಲೂ ಎಲ್ಲೂ ವೈರಾಗ್ಯ ಮೂಡದಂತೆ, ಯಾರ ಮಧ್ಯೆನೂ ಕೂಡ ಭಿನ್ನಾಭಿಪ್ರಾಯ ಮೂಡಿಸದಂತೆ ಅವರು ಒಬ್ಬ ನಮ್ಮ ಸಂಘದ ಪ್ರತಿನಿಧಿಯಾಗಿ ಚುನಾವಣಾಧಿಕಾರಿಯನ್ನು ಹೊರತುಪಡಿಸಿ, ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಸ್ಟ್ರಿಕ್ಟಾಗಿ ಚುನಾವಣೆ ಕೆಲಸ ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಒಬ್ಬ ಸಂಘದ ಜಿಲ್ಲಾ ಸಂಘದ ಪ್ರತಿನಿಧಿಯಾಗಿ ಅವರು ಹೆಂಗೆ ಎಲ್ಲರನ್ನೂ ಒಗ್ಗೂಡಿಸ್ಬೇಕು, ಅವಿರೋಧ ಆಯ್ಕೆಗಳಿಗೆ ಯಾವ ರೀತಿ ಸಹಕಾರ ಕೊಡಬೇಕು ಅಂತ ಅವರು ತುಂಬ ಶ್ರಮ ಪಟ್ಟಿದ್ದಾರೆ. ಸೊ ಅವರ ಒಂದು ಶ್ರಮದಿಂದ ನಮಗೆ ತುಂಬ ಅರ್ಧ ಟೆನ್ಷನ್ ಕಡಿಮೆ ಆಗಿದೆ. ಸೊ ಈ ನಿಟ್ಟಿನಲ್ಲಿ ನಾನು ಮತ್ತೊಮ್ಮೆ ನಮ್ಮ ಚುನಾವಣಾಧಿಕಾರಿಗಳಂತ ಸೋಸು ನಾಗೇಂದ್ರ ಸರ್ ಅವರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಸೊ ನಿಮ್ಮ ಸಹಕಾರ ಎಂದಿನಂತೆ ನಮಗಿರಲಿ, ನಾವು ಕೂಡ ನಿಮಗೆ ಅದೇ ನಿಟ್ಟಿನಲ್ಲಿ ಸಹಕಾರ ಕೊಡ್ತೀವಿ. ರಾಧಾಕೃಷ್ಣಣ್ಣ ಸೇರಿದಂತೆ ತುಂಬ ಹಿರಿಯರಿದ್ದಾರೆ ಅರ್ಜುನಣ್ಣ, ಅವರ ಮಾರ್ಗದರ್ಶನ ಪಡ್ಕೊಂಡು ಅವ್ರ ಸಹಕಾರ ಪಡ್ಕೊಂಡು ನೀವು ಎಲ್ಲ ಒಗ್ಗಟ್ಟಾಗಿ ವೈಮನಸ್ಸುಗಳನ್ನ ಯಾವುದು ಇಲ್ಲ ನಿಮ್ಮ ಮಧ್ಯೆ. ಆದರೂ ಚುನಾವಣೆ ಅಂತ ಸಂದರ್ಭದಲ್ಲಿ ಒಂದೆರಡು ಬರುತ್ತೆ, ಅದನ್ನು ಇಲ್ಲಿಗೆ ಮರೆತೋಗಿ ಇಲ್ಲಿಂದ ಆಚೆಗೆ ನೀವು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡೋಗಿ. ಅಧಿಕಾರ ಅನ್ನೋದು ಗದ್ದುಗೆ ಅಲ್ಲ, ಅದೊಂದು ಸೇವಕನ ಕೆಲಸ ಇದ್ದಂಗೆ. ಸೊ ನಿಮಗೆ ಜವಾಬ್ದಾರಿ ಹೆಚ್ಚಿದೆ, ಕೆಲಸ ಹೆಚ್ಚಿದೆ, ಅದು ಚೇರು ಕೆಲಸ ಮಾತ್ರ ಅಲ್ಲ ಅಧ್ಯಕ್ಷ ಅನ್ನೋದು. ಸೊ ನಿಮ್ಮ ಮೇಲೆ ತುಂಬ ಜವಾಬ್ದಾರಿ ಇದೆ. ನಿಮ್ಮನ್ನು ಪ್ರತಿನಿಧಿಸುವಂಥ ಎಲ್ಲ ಪತ್ರಕರ್ತರು ಕೂಡ ಸಂಘದ ಸದಸ್ಯರನ್ನು ಸಮಾನವಾಗಿ ಕಂಡು ಅವರಿಗೆಲ್ಲರಿಗೂ ಕೂಡ ಎಲ್ಲರನ್ನೂ ಸಮಾನವಾಗಿ ನೋಡುವಂಥ ಒಂದು ಪ್ರವೃತ್ತಿಯನ್ನು ನಾವೆಲ್ಲ ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತು.